ಪ್ರಧಾನಮಂತ್ರಿ ಮೋದಿ ಅವರು ಅಧಿಕಾರ ತಗೊಂಡ್ಮೇಲೆ ಅವರು ಜನತೆಗೆ, ಎಸ್ಪೆಷಲಿ ಬಡ ಜನತೆಗೆ, ಗ್ರಾಮದ ಜನತೆಗೆ, ಹಳ್ಳಿಯಲ್ಲಿರುವಂತವರಿಗೆ ಏನಾದ್ರೂ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರನ್ನು ಬ್ಯಾಂಕಿಗೆ ಬಂದು ಅವರು ಬೇರೆ ಏನು ಬಡ್ಡಿದಾರರಿಂದ ತಪ್ಪಿಸ್ಕೊಳ್ಬೇಕು ಮತ್ತೆ ಅವರ ಜೀವನಕ್ಕೆ ಒಂದು ಏನಾದ್ರೂ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಹಳಷ್ಟು ಸ್ಕೀಮ್ಗಳನ್ನ ತಂದ್ರು. ಅದರಲ್ಲಿ ಮುಖ್ಯವಾದ ಸ್ಕೀಮ್ ಅಂತಂತ ಹೇಳಿದ್ರೆ ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆ ಅಂತ. ಈ ಯೋಜನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಚಾರ್ಜಸ್ ಇಲ್ಲದೇನೆ ಒಂದು ಉಳಿತಾಯ ಖಾತೆ ಮಾಡುವಂಥದ್ದು. ಇವಾಗ ಏನಾಗಿತ್ತು ಮುಂಚೆ ಎಲ್ಲ ಏನು ಅಂದ್ರೆ, ಯಾವುದೇ ಒಂದು ಬ್ಯಾಂಕ್ ಅಲ್ಲಿ ಒಂದು ಅಕೌಂಟ್ ಓಪನ್ ಮಾಡ್ಬೇಕಂದ್ರೆ ಮಿನಿಮಮ್ 1000 ರೂಪಾಯಿ ಇಡಿ, 2000 ರೂಪಾಯಿ ಇಡಿ ಅಂತ ಕೇಳ್ತಾ ಇದ್ರು. ಇವತ್ತು ನಿಮ್ಗೆ ಬ್ಯಾಂಕ್ ಅಲ್ಲಿ ಜನ್ಧನ್ ಯೋಜನೆ ಅಕೌಂಟ್ ಇರೋದ್ರಿಂದ ನೀವು ಬ್ಯಾಂಕ್ ಅಲ್ಲಿ ದುಡ್ಡು ಇಡ್ಲೇಬೇಕಂತ ಏನಿಲ್ಲ. ಅಂದ್ರೆ ನಿಮ್ಗೆ ದುಡ್ಡು ಹಾಕಿ ನೀವು ದುಡ್ಡು ತಗೊಳ್ಬೋದು, ಆದ್ರೆ ಮಿನಿಮಮ್ ನೀವು 1000 ರೂಪಾಯಿ ಇಡ್ಬೇಕು, 2000 ರೂಪಾಯಿ ಇಡ್ಬೇಕು ಅನ್ನೋಂತ ಅವಶ್ಯಕತೆ ಇಲ್ಲ. ಆ ತರದ್ದು ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಕೌಂಟ್ ಅನ್ನು ತಂದ್ರು. ಮತ್ತೆ ಅವರಿಗೆ ಇವಾಗ ಮನೆಯಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಾ ಇರ್ಬೋದು, ಸಡನ್ ಆಗಿ ಏನಾದ್ರೂ ತಂದೆ ತಾಯಿಗಳಿಗೆ, ಮಕ್ಕಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವರಿಗೆ ಒಂದು ಇನ್ಶೂರೆನ್ಸ್ ಅನ್ನು ಕೂಡ ಕೊಡಬೇಕು ಅನ್ನೋ ಉದ್ದೇಶದಿಂದ ಕೇವಲ 20 ರೂಪಾಯಿನಲ್ಲಿ ಒಂದು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಅಂತ ತಗೊಂಡ್ ಬಂದ್ರು. ಇದೇನಂತಂದ್ರೆ ಇವಾಗ ನೋಡಿ, ಮನೆಯಲ್ಲಿ ನೀವು ರೈತರುಗಳು ಕೆಲಸ ಮಾಡ್ತಾ ಇರ್ತೀರಾ, ಒಂದ್ ಹಾವು ಕಚ್ಚಿಬಿಡುತ್ತೆ ಅಂತ ತಿಳ್ಕೊಳ್ಳಿ. ಸೊ ಅವರನ್ನೇ ನಂಬ್ಕೊಂಡಿದ್ದಂತ ಬೇರೆಯವರಿಗೆ ಎಷ್ಟು ಸಮಸ್ಯೆ ಆಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ಅವರಿಗೆ ಒಂದು 2 ಲಕ್ಷ ರೂಪಾಯಿ ಒಂದು ವಿಮೆ ಅಂತ ಒಂದು ವಿಮೆ ಸಿಕ್ಕಿದ್ರೆ ಅವರನ್ನು ನಂಬ್ಕೊಂಡಿದ್ದಂತ ಜೀವಗಳಿಗೆ ಎಷ್ಟೋ ಒಂದು ಸಮಾಧಾನ ಆಗುತ್ತೆ. ಸೊ ಈ ರೀತಿಯ ಬರೀ ಹಾವು ಕಚ್ಚಿದ್ದು ಅಂತ ಹೇಳ್ದೆ, ಅದು ಒಂದು ಕೂಡ ಆಕ್ಸಿಡೆಂಟ್. ಅದೇ ರೀತಿ ಬೇರೆ ರೀತಿಯ ಆಕ್ಸಿಡೆಂಟ್, ಬೈಕಲ್ಲಿ ಹೋಗ್ತಾ ಇರ್ತಾರೆ, ಬಿದ್ದ್ಬಿಡ್ತಾರೆ, ಏನೋ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಅವರಿಗೆ ಒಂದು 2 ಲಕ್ಷ ರೂಪಾಯಿವರೆಗೂ ಒಂದು ವಿಮೆ ಸಿಗುತ್ತೆ. ಬರೀ 20 ರೂಪಾಯಿ. ಯಾರಾದ್ರೂ ಎಳ್ಳೆ ಅಡಿಕೆ ಹಾಕೋಬೇಕು ಅಂತ ಅಂಗಡಿಗೆ ಹೋದ್ರೆ 20 ರೂಪಾಯಿ ಖರ್ಚಾಗೋಗುತ್ತೆ. ಒಂದ್ ಟೀ ಕುಡಿದ್ರೆ 20 ರೂಪಾಯಿ ಖರ್ಚಾಗೋಗುತ್ತೆ. ಅಂದ್ರೆ ಇದು ನಮ್ಗೊಂದ್ ಜವಾಬ್ದಾರಿ, 20 ರೂಪಾಯಿ ಕಟ್ಟೋದ್ರಿಂದ ನಮ್ಗೊಂದ್ ಜವಾಬ್ದಾರಿ ಅಷ್ಟೇನೆ, ಅದಕ್ಕೋಸ್ಕರ. ಮತ್ತೆ ಕೆಲವರು ಇವಾಗ ಏನಾದ್ರು ತುಂಬಾ ಏನೋ ಕಾಯಿಲೆಗಳು ಕೂಡ ಬರ್ತಾ ಇದೆ, ಏನೋ ಒಂದು ಸಣ್ಣದೇನಾದ್ರೂ ಒಂದು ಸಮಸ್ಯೆ ಆಗಿ ಅವ್ರೇನಾದ್ರೂ ತೀರ್ಕೊಂಡ್ರೆ ಅವಾಗ್ಲೂ ಕೂಡ ಅವರಿಗೆ 2 ಲಕ್ಷ ರೂಪಾಯಿವರೆಗೂ ವಿಮೆ ಬರುತ್ತೆ. ಇದಕ್ಕೆ ಪ್ರೀಮಿಯಂ 400 ರೂಪಾಯಿ ಇದೆ. ಸೊ ಆ ಥರದ್ದು ಸಣ್ಣ ಸಣ್ಣ ಸಣ್ಣದ್ರಲ್ಲಿ ಏನೋ ಒಂದು ಜನತೆಗೆ ಒಂದು ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ನಮ್ಮ ಪ್ರಧಾನಮಂತ್ರಿಯವರು ತಗೊಂಡು ಬಂದ್ರು. ಸೊ ಇದು ನಾವು ಈಗ Union Bank of India nationalised bank, Government of ಇಂಡಿಯಾದ್ದು ಪೂರ್ತಿ ಶೇರ್ ನಮ್ಮ ಬ್ಯಾಂಕ್ ಅಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅವರು ಈ ತರ ಜನತೆಗೆ ಏನಾದ್ರೂ ಒಂದು ಮಾಡಬೇಕು ಅನ್ನೋ ಉದ್ದೇಶದಿಂದ ಇದೆಲ್ಲ ಮಾಡ್ತೀವಿ. ಆ ನಂತರ ಬಹಳಷ್ಟು ಜನ ಏನಾಗಿದೆ, ಯಾವುದೋ ಒಂದು ಸಮಯದಲ್ಲಿ ಅಕೌಂಟ್ ಓಪನ್ ಮಾಡ್ಕೊಂಡಿದ್ರು, ಕಾರಣಾಂತರಗಳಿಂದ ಅವರು ಅಕೌಂಟ್ ಅನ್ನ ಆಪರೇಟ್ ಮಾಡಕ್ಕಾಗ್ಲಿಲ್ಲ. ಅವಾಗಿದ್ದ ಏನಾಗುತ್ತೆ ಅಂತಂದ್ರೆ, ಅಕೌಂಟ್ ಅನ್ನ ನಾವು ಆಪರೇಟ್ ಮಾಡ್ಲಿಲ್ಲ 6 ತಿಂಗಳಿಗಿನ್ನ ಜಾಸ್ತಿ ಅಂದ್ರೆ ನೀವು ಪ್ರತಿ ಅಟ್ಲೀಸ್ಟ್ ಕೊನೆ ಪಕ್ಷ ಒಂದು 2 ತಿಂಗಳು 3 ತಿಂಗಳು ಒಂದ್ಸಲನಾದ್ರೂ ಕನಿಷ್ಠ ಒಂದು 100 ರೂಪಾಯಿ ಅಥವಾ 500 ರೂಪಾಯಿ ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಣ ಹಾಕಿ ತೆಗಿತಾ ಇರ್ಬೇಕು. ಬಟ್ ಏನಾಯ್ತು ಅಂತಂದ್ರೆ, ಬಹಳಷ್ಟು ಜನಕ್ಕೆ ಅಕೌಂಟ್ ಅನ್ನ ಆಪರೇಟ್ ಮಾಡಕ್ ಆಗಿರಲ್ಲ. ಸೊ ಅದಕ್ಕೋಸ್ಕರ ನಾವು ರೀ-KYC ಅಂತ ಮಾಡ್ತೀವಿ. ಅಂದ್ರೆ ಅಕೌಂಟ್ ಅನ್ನ ಮತ್ತೊಮ್ಮೆ ನಿಮ್ಮ ಎಲ್ಲ ಆಧಾರ್, ಪ್ಯಾನ್ ಇರಲ್ಲ, ಪ್ಯಾನ್ ಇದ್ರೆ ಓಕೆ, ಪ್ಯಾನ್ ಇರೋದಿಲ್ಲ ನಾರ್ಮಲಿ ಹಳ್ಳಿ ಜನರ ಹತ್ರ. ಸೊ ಕನಿಷ್ಠ ಆಧಾರ್ ಕಾರ್ಡ್ ಅನ್ನ ತಕೊಂಡು, ಹೌದು ಇವರು ಇದ್ದಾರೆ ಈ ತರ, ಮತ್ತೆ ಇವರಿಗೆ ಮತ್ತೆ ಅಕೌಂಟ್ ಅನ್ನ ಆಪರೇಟ್ ಮಾಡ್ಲಿಕ್ಕೆ ಅವಕಾಶ ಕೊಡುವಂತ. ಸೊ ಆ ರೀತಿ ರೀ-KYC ಅಂದ್ರೆ ಇದು ನಾವು ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆಯಲ್ಲಿ ಸುಮಾರು 2014-15ರಿಂದನೂ ಕೂಡ ಅಕೌಂಟ್ ಅನ್ನ ಓಪನ್ ಮಾಡ್ತಾನೆ ಬಂದಿದ್ದೀವಿ. ಕಳೆದ 10-12 ವರ್ಷದಿಂದ ಅಕೌಂಟ್ ಅನ್ನ ಓಪನ್ ಮಾಡ್ತಾನೆ ಬಂದಿದ್ದೀವಿ. ಎಷ್ಟೋ ಜನ ಅಕೌಂಟ್ ಅನ್ನ ಫಸ್ಟ್ ಸ್ಟಾರ್ಟಿಂಗ್ ಆಪರೇಟ್ ಮಾಡಿ ಆಮೇಲೆಲ್ಲ ಬಿಟ್ಟಿದ್ದಾರೆ. ಅಂತವ್ರನ್ನು ಕೂಡ ಮತ್ತೊಮ್ಮೆ ಅವರಿಗೆ ತಿಳಿ ಹೇಳಿ ಬಂದು ಅಕೌಂಟ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಮಾಡಿ. ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರತಿಯೊಂದು ಮನೆ ಮನೆಗೂ ಬಂದಿದ್ದಾರೆ. ನಾನು ಹೇಳ್ತಾ ಇರೋ ಸ್ಟೇಟ್ಮೆಂಟ್ ಸರಿ ಇದೆ ಅನ್ಕೊಳ್ತೀನಿ, ಹೌದಲ್ವಾ? ಪ್ರತಿಯೊಬ್ರು ಮನೆಗೂ ಮನೆ ಮನೆಗೂ ಕೂಡ ನಮ್ಮ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲಿ ಅಕೌಂಟ್ ಇದೆಯಾ ಇಲ್ವಾ ಅಂತ ಕೇಳಿ, ಯಾರ ಹತ್ರ ಅಕೌಂಟ್ ಇಲ್ಲ ಅವರೆಲ್ಲರಿಗೂ ಅಕೌಂಟ್ ಅನ್ನ ಯಾವುದೇ ಖರ್ಚಿಲ್ಲದೆ ಮಾಡಿಕೊಟ್ಟಿದ್ದಾರೆ. ನಾನು ಹೇಳ್ತಾ ಇರೋದು ಸರಿ ಅಲ್ವಾ? ನನಗೆ ಅಲ್ಲಿಂದ ಉತ್ತರ ಬೇಕು. ಎಲ್ಲರ ಹತ್ರ ಅಕೌಂಟ್ ಇದೆ ಅಲ್ವಾ? ಯಾರ ಹತ್ರ ಅಕೌಂಟ್ ಇಲ್ಲ ಇಲ್ಲಿ? ಎಲ್ಲರ ಹತ್ರನೂ ಇದೆ ಅಲ್ವಾ? ಇಲ್ಲ ಅಂದ್ರೆ ಇವತ್ತೇ ಓಪನ್ ಮಾಡ್ತೀವಿ, ಈಗಲೇ ಓಪನ್ ಮಾಡ್ತೀವಿ. ಯಾರ ಹತ್ರ ಅಕೌಂಟ್ ಇಲ್ಲ ಅವರಿಗೆ ನಾವು ಈಗಲೇ ಅಕೌಂಟ್ ಓಪನ್ ಮಾಡ್ಕೊಡ್ತೀವಿ. ಸೊ ನಾವು ನಮ್ಮ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಎಲ್ಲ ಮನೆ ಮನೆಗೂ ಬಂದು ಎಲ್ಲರ ಹತ್ರನೂ ನಾವು ಕೇಳಿ, ಒಬ್ಬೊಬ್ಬರನ್ನೇ ಕೇಳಿ ಅವ್ರ ಹತ್ರ ನಿಮ್ದು ಅಕೌಂಟ್ ಇದೆ ಅಂತ ಕೇಳಿ, ಅಕೌಂಟ್ ಇಲ್ಲ ಅಂದ್ರೆ ಅದೇ ಸಂದರ್ಭದಲ್ಲಿ ಅಕೌಂಟ್ ಓಪನ್ ಮಾಡಿದೀವಿ. ಅವರಿಗೆ ಈ 20 ರೂಪಾಯಿದು ಏನು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಏನಿದೆ ಅದನ್ನ ನಮ್ಮ ಬ್ಯಾಂಕಿನ ಕಡೆಯಿಂದನೇ ಮಾಡಿಕೊಟ್ಟಿದ್ದೀವಿ. ಓಕೆ, ಅದೇ ರೀತಿ ಬ್ಯಾಂಕಿಗೆ ಬೇರೆ ಏನೇ ಸವಲತ್ತು ಬೇಕಂದ್ರೆ, ಇವಾಗ ಒಂದು ಕ್ರಾಪ್ ಲೋನ್ ಅಂದ್ರೆ ವ್ಯವಸಾಯಕ್ಕೆ ಬೇಕಾಗಿರುವಂತ ಕ್ರಾಪ್ ಲೋನ್ ಆಗಿರ್ಬಹುದು, ಅಥವಾ ಯಾರಾದ್ರೂ ಒಂದು ಸಣ್ಣ ವ್ಯಾಪಾರ ಮಾಡ್ತೀನಿ ಅಂದ್ರೆ ವ್ಯಾಪಾರಕ್ಕೆ ಬೇಕಾದಂತ ಲೋನ್ಗಳಿರ್ಬಹುದು, ಅಥವಾ ನೀವೇನಾದ್ರೂ ಇಲ್ಲಪ್ಪ ನಾನು ವ್ಯಾಪಾರ ಮಾಡ್ಲಿಕ್ಕಾಗಲ್ಲ, ನಾನು ಗಾಡಿ ಓಡಿಸ್ತೀನಿ ಅಂತ ಕೇಳಿದ್ರೆ ಒಂದು ಆಟೋ ತಗೊಳ್ಳಿಕ್ಕೆ, ಟಾಟಾ ಏಸ್ ತಗೊಳ್ಳಿಕ್ಕೆ, ಅಥವಾ ಬೇರೆ ಏನಾದರೂ ಟಾಟಾ ಇನ್ನೋವಾ ತಗೊಳ್ಳಿಕ್ಕೆ, ಬಸ್ ತಗೊಳ್ಳಿಕ್ಕೆ, ಯಾವುದೇ ರೀತಿಯಾದ ನಿಮ್ಮ ಹಳ್ಳಿಗೆ ಬೇಕಾದಂತ ಯಾವುದೇ ಸೌಲಭ್ಯವನ್ನ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ನಾವು ಇವತ್ತು ಒದಗಿಸ್ತಾ ಇದ್ದೀವಿ. ಸೊ ಇದೆಲ್ಲ ವಿಚಾರಗಳನ್ನ ನಿಮ್ಗೆಲ್ಲ ಹೇಳಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಮಾಡ್ಕೊಂಡಿದ್ದೇವೆ. ನಾನು ಇಲ್ಲಿ ನೆರೆದಿರುವ ಪ್ರತಿಯೊಬ್ಬರನ್ನು ಏನ್ ಕೇಳ್ಕೊಳ್ತೀನಿ ಅಂತಂದ್ರೆ, ನೀವು ನಿಮ್ಮ ಮನೆಗೆ ಹೋಗಿ ನಿಮ್ಮ ಪರಿಸರದಲ್ಲಿ ಯಾರೇ ಇದ್ದಾರೆ ಅವ್ರ ಜೊತೆ ಮಾತಾಡುವಾಗ ಅವರಿಗೆ ಒಂದು ಮಾತು ಹೇಳಬೇಕು, ನೋಡಿ ಈ ತರ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ನಮ್ಗೆ ಈ ರೀತಿ ಯಾವುದೇ ಖರ್ಚಿಲ್ಲದೆ ಅಕೌಂಟ್ ಅನ್ನ ಮಾಡಿಕೊಡ್ತಾರೆ, ಯಾವುದೇ ಖರ್ಚಿಲ್ಲದೆ ಅಕೌಂಟ್ ಅನ್ನ ಆಕ್ಟಿವೇಟ್ ಮಾಡಿಕೊಡ್ತಾರೆ, eKYC ಮಾಡಿಕೊಡ್ತಾರೆ, ಮತ್ತೆ ನಮಗೆ ಬೇಕಾದಂತ ಸಾಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾರೆ. ಈ ಸೌಲಭ್ಯಗಳನ್ನೆಲ್ಲ ಪ್ರತಿಯೊಬ್ಬರು ತಗೊಳ್ಳಿ ಅಂತ ಹೇಳಿ ನಮ್ಮ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾನ ಸಪೋರ್ಟ್ ಮಾಡಿ. ಅದೇ ರೀತಿ ನಾವು ಈ ತಿಮ್ಮರಾವುತನ ಹಳ್ಳಿನಲ್ಲಿ ನಾವು ಇವತ್ತು 100% ಸ್ಯಾಚುರೇಷನ್ ಅಂದ್ರೆ ಪ್ರತಿಯೊಬ್ಬ ಹಳ್ಳಿಯ ಗ್ರಾಮಸ್ಥರಿಗೂ ಕೂಡ ನಾವು ಇದು PMSBY, JBY, PMJDY ಇವುಗಳನ್ನ ಮಾಡಿದ್ದೀವಿ. ಅದನ್ನ ಇವತ್ತು ಸ್ಪಷ್ಟೀಕರಣಕ್ಕೋಸ್ಕರನೇ ನಮ್ಮ ಸರ್ವೇಶ್ ಅವರು ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದಂತವರು ನಮ್ಮ PDO ಆದಂತ ಶ್ರೀ ವೆಂಕಟಾಚಲಪತಿ ಅವರು, ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ FLCಗಳು ಮತ್ತೆ ನಮ್ಮ ಗ್ರಾಮಸ್ಥರಾದ ಶ್ರೀ ರೆಡ್ಡಿ ಅವರು, ಜಯರಾಮ್ ರೆಡ್ಡಿ ಅವರು, ಅವರು ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಎಲ್ಲ ಗ್ರಾಮಸ್ಥರು ಕೂಡ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮೇಲೆ ತುಂಬಾ ಏನು ಪ್ರೇಮವನ್ನ ಇಟ್ಕೊಂಡಿದ್ದೀರಾ ಅಂತ ಅನ್ಕೊಂಡು ಅದೇ ಪ್ರೇಮ ಮುಂದುವರಿಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
RH sir and EO Doctor Sarvesh sir, LDM Mahadev Joshi sir and PDO Venkatachalapathi sir and Jayaram Reddy sir and Chalapathi sir, FI Ambika madam, ಅವ್ರ ಎಲ್ಲರಿಗೂ ಧన్యవాదಗಳು. ఈ ప్రోగ్రామ్ పెట్టిన కారణం అందరూ ఇన్సూరెన్స్ అనేది ఖచ్చితంగా చేసుకోవాలి. SBY, JBY అనేవి అంటే 2 lakhs coverage వస్తుంది మీకు. యాక్సిడెంటల్ ఏమైనా, నేచురల్ ఏమైనా, ఎప్పుడు ఏమవుతుంది అనేది ఎవరికి ఏం చెప్పలేము. సో ఏమైనా మనకి బ్యాంక్ అనేది మీకేమైనా మీ ఫ్యామిలీకి సపోర్ట్గా 2 lakhs coverage అనేది వస్తుంది. సో ఎవరెవరికి లేకపోయినా అకౌంట్స్ ఓపెన్ చేసుకోండి, ఇన్సూరెన్స్ ఎవరు లేకపోయినా చేసుకోండి. మీ ఫ్యామిలీకి మీరు లేకపోయినా మీరు సపోర్ట్గా ఉండండి.